ಹಾಸನದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ಬ್ಲಾಸ್ಟಿಂಗ್ ಅನ್ನು ಶಾಶ್ವತವಾಗಿ ನಿಲ್ಲಿಸುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದಿಂದ ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಅವರಿಗೆ ಮನವಿ ಸಲ್ಲಿಸಲಾಯಿತು. ಆಲೂರು ತಾಲೂಕಿನ ಹೊಸಮಠ ಹಾಗೂ ಶಿಲ್ಪೆಬೆಟ್ಟದ ಬಳಿ ನಡೆಯುತ್ತಿರುವ ಬ್ಲಾಸ್ಟಿಂಗ್ನಿಂದ ಮನೆಗಳಿಗೆ ಬಿರುಕು ಬಿದ್ದಿದ್ದು, ಕಾಡು ಪ್ರಾಣಿಗಳು ಗ್ರಾಮಗಳಲ್ಲಿ ಓಡಾಡುತ್ತಿವೆ. ರಸ್ತೆ ಹಾಳಾಗಿ ಮಕ್ಕಳಿಗೆ ಶಾಲೆ ಸೇರಲು ಬಸ್ ಸೌಲಭ್ಯವಿಲ್ಲ ಎಂದು ಜಿಲ್ಲೆಯ ಅಧ್ಯಕ್ಷ ಎಚ್.ಎಸ್. ಸುಧಾ ದೂರಿದರು.
ಗಣಿಗಾರಿಕೆ ಏನಿದೆ, ಸುಧಾ ಗಿರೀಶ್ ಅಂತ ಹೇಳಿ ನಾನು ಜಿಲ್ಲಾಧ್ಯಕ್ಷರು ಮಾತಾಡ್ತಾ ಇರೋದು, ಪ್ರವೀಣ್ ಶೆಟ್ಟರು ಬಣದಿಂದ. ಗಣಿಗಾರಿಕೆ ಏನು ನಿಲ್ಸೋದಕ್ಕೆ ಅಂತ ಏನು ಹೋರಾಟ ಮಾಡಿದ್ವು, ಮುಂಚೆ ಇದ್ದಂತ DC madam ಅವರು ನಮ್ಗೆ ಸ್ಪಂದಿಸಿದ್ರು ಮತ್ತೆ ನಿಲ್ಸಿ ಎಲ್ಲ ಇದ್ ಮಾಡಿದ್ರು. ಆದ್ರೆ ಮತ್ತೆ ಇವಾಗ ಕದ್ದು ಮುಚ್ಚಿ ಎಲ್ಲ ಬಂದು ಎಲ್ಲ ಕೆಲಸಗಳನ್ನ ಶುರು ಮಾಡ್ಕೊಂಡು ಜನಗಳಿಗೆ ತೊಂದರೆ ಕೊಟ್ಕೊಂಡು ಅಲ್ಲಿ ತುಂಬಾ ವೆಹಿಕಲ್ಸ್ ಗಳೆಲ್ಲ ಓಡಾಡಿ ಮತ್ತೆ ವಯಸ್ಸಾದವ್ರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ, ಕುಡಿಯೋ ನೀರಿಗೆ ತೊಂದರೆ ಆಗ್ತಾ ಇದೆ, ಬೆಳೆಗಳನ್ನ ಬೆಳೆಯೋದಕ್ಕೆ ಆಗ್ತಾ ಇಲ್ಲ. ಆ ತರ ಪ್ರಾಬ್ಲಮ್ಗಳು ತುಂಬಾನೇ ಆಗ್ತಾ ಇದೆ. ಮತ್ತೆ ಅದಕ್ಕೆ ನಾವು ಸ್ಕೂಲ್ ಬಸ್ಸು ಕೂಡ ಬರಕ್ ಆಗ್ತಾ ಇಲ್ಲ, ಆ ರೋಡ್ ಎಲ್ಲ ಬಿರುಕು ಬಿಟ್ಟಿದೆ. ಆ ತರ ಎಲ್ಲ ಜನಗಳಿಗೆ ತುಂಬಾ ಸಮಸ್ಯೆ ಆದ್ರಿಂದ ಮತ್ತೆ ನಮ್ಮ DC madam ಅವರು ಇದನ್ನ ಗಮನಕ್ಕೆ ತಗೊಂಡು ಮತ್ತೆ ಅಲ್ಲಿಗೆ ಸ್ಪಾಟಿಗೆ ವಿಸಿಟ್ ಮಾಡಿ ಅಲ್ಲಿಗೆ ಒಂದು ಸೂಕ್ತವಾದ ಪರ್ಮನೆಂಟ್ ಆದ ಸೊಲ್ಯೂಷನ್ ನ ಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ. ಅವರು ಅಕಸ್ಮಾತ್ ಇದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡಿದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಅದ್ ನಿಲ್ಲೋವರೆಗೂ ನಾವು ಬಿಡಲ್ಲ. ಉಗ್ರವಾದ ಹೋರಾಟನೇ ನಾವು ಮಾಡೋದಕ್ಕೆ ನಾವು ರೆಡಿ ಇದೀವಿ ಸರ್. ನಿಲ್ಲ ತನಕ ನಾವು ಅಂತೂ ಬಿಡಲ್ಲ. ನಾವು ಅಲ್ಲಿ ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದು ಹಳ್ಳಿಯಿಂದ ತುಂಬಾ ದೂರ ಇದ್ರೆ ಪರವಾಗಿಲ್ಲ, ಹತ್ರ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಬಿಡಲ್ಲ.
ನೊಂದಿರೋರ ಹತ್ರ ಅಲ್ಲಿ ನಿಂತ್ಕೊಂಡ್ ಬೇಕಾದ್ರೆ.
ಕರವೇ ಪದಾಧಿಕಾರಿಗಳಾದ ಶಶಿಕಲಾ, ಅರುಣ್ ಭಾಸ್ಕರ್, ದಾಕ್ಷಾಯಣಿ, ಲೋಲಾಕ್ಷಿ ಮತ್ತಿತರರು ಉಪಸ್ಥಿತರಿದ್ದರು.